Hello friends, Doctor Mom ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ಇವತ್ತು ನಿಮಗೆ ಮನೆಯಲ್ಲೇ ಪ್ರೋಬಯೋಟಿಕ್ಕನ್ನು ಯಾವ ರೀತಿ ಪ್ರಿಪೇರ್ ಮಾಡೋದಂತ ಹೇಳ್ಕೊಡ್ತೀನಿ. ಮೊದಲು ನಾವು ಪ್ರೋಬಯೋಟಿಕ್ ಅಂದರೆ ಏನು ಅಂತ ತಿಳ್ಕೊಬೇಕು. ಪ್ರೋಬಯೋಟಿಕ್ ಅಂದರೆ ನಮ್ಮ ಜೀರ್ಣಾಂಗ ಕ್ರಿಯೆಯಲ್ಲಿ ಇರ್ತಕ್ಕಂಥ ಒಳ್ಳೆ ಬ್ಯಾಕ್ಟೀರಿಯಾಗಳು, ಅದನ್ನು ಇಂಗ್ಲೀಷ್ನಲ್ಲಿ ಪ್ರೋಬಯೋಟಿಕ್ ಅಂತಾರೆ. ನಮಗೆ ಇದು ಚೆನ್ನಾಗಿದ್ದರೆ ನಮ್ಮ digestion ಪ್ರೋಸೆಸ್ ಅಂದರೆ digestion ಜೀರ್ಣಾಂಗ ಕ್ರಿಯೆ ಚೆನ್ನಾಗಿರುತ್ತೆ. ಜೀರ್ಣಾಂಗ ಕ್ರಿಯೆ ಚೆನ್ನಾಗಿತ್ತು ಅಂದರೆ ನಮ್ಮ ಆರೋಗ್ಯ ಬ್ಯಾಲೆನ್ಸ್ ಆಗಿರುತ್ತೆ. ನಮ್ಮ ಆರೋಗ್ಯ ಬ್ಯಾಲೆನ್ಸ್ ಆಗಿದ್ದರೆ ನಮ್ಮದು ಎಲ್ಲ ದೇಹದ ಚಟುವಟಿಕೆಗಳು ಸರಾಗವಾಗಿ ನಡೀತವೆ. ಪ್ರೋಬಯೋಟಿಕ್ ಚೆನ್ನಾಗಿದ್ದರೆ ಅಂದರೆ ನಮ್ಮ ಜೀರ್ಣಶಕ್ತಿ ಚೆನ್ನಾಗಿದ್ದರೆ ನಮ್ಮ ಸ್ಕಿನ್ನು ಚೆನ್ನಾಗಿರುತ್ತೆ, ನಮ್ಮ ಹೆಲ್ತು ಚೆನ್ನಾಗಿರುತ್ತೆ. ಇದರಿಂದ ನಮಗೆ ಮಾನಸಿಕ ಒತ್ತಡನೂ ಕಡಿಮೆ ಆಗುತ್ತೆ. ಈ ಪ್ರೋಬಯೋಟಿಕ್ಕಿಂದ ನಮ್ಮ ಗುಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಇದರಿಂದ ನಮ್ಮ ಎನರ್ಜಿ ಜಾಸ್ತಿ ಆಗುತ್ತೆ. ಟೋಟಲಿ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿದ್ದರೆ ಎಲ್ಲವುದು ಚೆನ್ನಾಗಿರುತ್ತೆ. ಅಂದರೆ ಈ ಪ್ರೋಬಯೋಟಿಕ್ ಯಾವ್ದ್ಯಾವ್ದ್ರಲ್ಲಿ ಸಿಗುತ್ತೆ ಅಂದರೆ ನಾವು ದಿನ ಬಳಸ್ತಕ್ಕಂಥ ಮೊಸರು ಇರ್ಬೋದು, ಮಜ್ಜಿಗೆ ಇರ್ಬೋದು, ಮೆಣಸಿನ ಪುಡಿ ಇರ್ಬೋದು, ಇದರಲ್ಲಿ ಜಾಸ್ತಿ ಹೇರಳವಾಗಿ ಸಿಗುತ್ತೆ. ನಾ ಇದು ಮಾಡೋಕ್ಕಿಂತ ಮುಂಚೆ ಇದಕ್ಕೆ ಏನೇನು ಸಾಮಾನುಗಳು ಬೇಕು ಅಥವಾ ಇಂಗ್ರೀಡಿಯೆಂಟ್ಸ್ ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮುಂಚೆ ನಾವು ಇದನ್ನು ಗ್ಲಾಸ್ ಬಾಟ್ಲಿಯಲ್ಲೇ ಮಾಡಬೇಕು. ಸೊ ಅದಕ್ಕೆ ಒಂದು ಲೀಟ್ರ್ ನೀರು ತೊಗೊಂಡಿದ್ದೀನಿ ಒಂದು ಗ್ಲಾಸಲ್ಲಿ. ಮೇನ್ ಇಂಗ್ರೀಡಿಯೆಂಟ್ ಬಂದು ಇದಕ್ಕೆ ಬೀಟ್ರೂಟ್, ಒಂದು ಬೀಟ್ರೂಟ್, ಒಂದು ಲೀಟ್ರ್ ನೀರಿಗೆ ಒಂದು ಬೀಟ್ರೂಟ್ ಸಾಕು. ಚಿಕ್ಕದು ಕ್ಯಾರೆಟ್, ಇದಿಷ್ಟು ಸಾಕು. ಎರಡು ಟೀ ಸ್ಪೂನ್ ಪಿಂಕ್ ಸಾಲ್ಟ್ ಬೇಕಾಗುತ್ತೆ, ಒಂದು ಟೀ ಸ್ಪೂನ್ ಮೆಣಸಿನ ಪುಡಿ ಬೇಕಾಗುತ್ತೆ, ಅದು ನಾಲ್ಕು ಟೀ ಸ್ಪೂನ್ ಸಾಸಿವೆ ಬೇಕಾಗುತ್ತೆ. ಆಮೇಲೆ ಇದೆಲ್ಲ ಹಾಕಿ ಕಲಸಿದ ಮೇಲೆ ಆ ಬಾಟ್ಲಿಗೆ ಈ ಬಟ್ಟೆ ಹಾಕಿ ಈ ಥ್ರೆಡ್ಡಿಂದ ಟೈ ಮಾಡೋಣ. ನಾನು ಆ ಬೀಟ್ರೂಟನ್ನ ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆ ಸಾಸಿವೆನ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಬಿಸಿ ಮಾಡೋದು ಬೇಡ, ಅದೇ ಹಾಗೆ ಹಸಿದೇ ಇರಲಿ. ಸೊ ಕ್ಯಾರೆಟನ್ನು ಈ ಥರ ಪೀಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಒಂದು ಲೀಟ್ರ್ ನೀರಿಗೆ ಬೆರೆಸ್ತಾ ಹೋಗೋಣ. ಈಗ ಫಸ್ಟು ಕ್ಯಾರ ಕ್ಯಾರೆಟ್ ಹಾಕ್ಬಿಡೋಣ. Next beetroot, table spoon, one table spoon ಸಾಕು. ಈ ಥರ ನೋಡಿ, ಒಂದು tea spoon spoon pink salt, ಎರಡು ಟೀ ಸ್ಪೂನ್ ಪಿಂಕ್ ಸಾಲ್ಟ್. ಆಮೇಲೆ ಇದು ಮೆಣಸಿನಲ್ಲೂ ಈ ಅಂಶ ಜಾಸ್ತಿ ಇರೋದ್ರಿಂದ ಅದನ್ನು ಸ್ವಲ್ಪ ಯೂಸ್ ಮಾಡ್ಕೋಬೇಕು. ಇದು ಒಂದು ಟೀ ಸ್ಪೂನ್ ಸಾಕು. ಚೆನ್ನಾಗಿ ಇದನ್ನು ಬೆರೆಸೋಣ. ಇದನ್ನು ಎರಡು ಇದನ್ನು ನಾವು ಮಾಡಿದ್ದೀವಿ, ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನೀವು ಮಾಡಿ ನೋಡಿ. ಇದು ನಾನು ಮೂರು ದಿವಸ ಆದಮೇಲೆ ಬಿಸಿಲಲ್ಲಿ ಇಡ್ ಮೂರು ದಿವಸದವರೆಗೂ ಬಿಸಿಲಲ್ಲಿ ಇಡ್ತೀನಿ. ನಂತರ ಯಾವ ಥರ ಕಾಣಿಸುತ್ತೆ ತೋರಿಸ್ತೀನಿ.
ಇದನ್ನು ನಾವು ಮೂರು ದಿವಸ ಬಿಸಿಲಲ್ಲಿಟ್ಟು ಫರ್ಮೆಂಟೇಷನ್ ಆಗಿದೆ. ಅದೇ ಫರ್ಮೆಂಟೇಷನ್ ಆಗಿರೋದು ಅಂದರೆ ಚಿಕ್ಕ ಚಿಕ್ಕ ಬಬ್ಬಲ್ ಥರ ಬಾಟ್ಲು ಸುತ್ತಲೂ ಇರುತ್ತೆ, ಏನೂ ಆಗಲ್ಲ. ನೀವು ಸೋಸ್ಕೋಬೇಕು ಅನ್ನೋದೇನಿಲ್ಲ, ಹಾಗೇ ಕುಡಿಬೋದು. ಈಗ ನಾವು ಇಡ್ಲಿ ದೋಸೆ ಹಿಟ್ಟೆಲ್ಲ ರಾತ್ರಿ ರುಬ್ಬಿಟ್ಟ ಮೇಲೆ ಬೆಳಿಗ್ಗೆ ಸ್ವಲ್ಪ ಉಬ್ಕೊಂಡು ಬಂದಿರುತ್ತಲ್ಲ, ಅದೇ ಥರ ಇದು ಉಬ್ಬೋದಿಲ್ಲ, ಸ್ವಲ್ಪ ಹುಳಿ ಅಂಶ ಅಂದರೆ ಫರ್ಮೆಂಟ್ ಆಗಿರೋದು ಅಂತೀವಲ್ಲ, ಅದು ಆಗಿರುತ್ತೆ. ನೀವು ಆ ಥರ ಇದು ಡೈಲಿ ಈ ಥರ ಒಂದು ಗ್ಲಾಸಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ತೊಗೊಂಡ್ರೆ ತುಂಬ ಒಳ್ಳೆಯದು. ಸೊ ನೀವು ಒಂದು ಬಾಟ್ಲಿ ಆಗೋದ್ರೊಳಗೆ ಇನ್ನೊಂದು ಬಾಟ್ಲು ರೆಡಿ ಮಾಡ್ಕೊಂಡ್ರೆ ಇದು ನಿಮಗೆ ಒಬ್ಬರೇ ಕುಡಿಬೇಕಂದ್ರೆ ನಾಲ್ಕರಿಂದ ಐದು ದಿವಸ ಆಗುತ್ತೆ. ನೀವು ಒನ್ ಮಂತ್ ಇದನ್ನು ಮಾಡಿ ನೋಡಿ, ನಿಮ್ಗೆ ಹೊಟ್ಟೆ ಪ್ರಾಬ್ಲಮ್ ಯಾವುದೇ ಇದ್ರೂ ಡೆಫಿನೆಟಾಗಿ ಗುಣ ಆಗುತ್ತೆ. ಎಲ್ಲರೂ ನನ್ನ ಚಾನಲ್ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮಗೆ ಮುಂದೆ ಮುಂದೆ ಒಳ್ಳೆಯ ವೀಡಿಯೋಸು ಮೊದಲೇ ನೋಟಿಫಿಕೇಷನ್ ಬರುತ್ತೆ. ನೀವು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ.